ನಾವು ಎರಡ್ ಸಾವಿರ ಇಪ್ಪತ್ನಾಲ್ಕರ ತರ ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಹೊಸ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ನ ಲಾಂಚ್ ಮಾಡ್ತಾ ಇದ್ದೀವಿ. ಇದು ಆರು ತಿಂಗಳುಗಳ ಕಾಲ ಇರುತ್ತೆ. ನೀವು ಈ ಕೋರ್ಸ್ ಅಲ್ಲಿ ಪ್ರತಿಯೊಂದನ್ನು ಆಳವಾಗಿ ಕಲಿತೀರಾ. ನಿಮ್ಮ ಬ್ಯಾಕ್ ಗ್ರೌಂಡ್ ಏನೇ ಇರ್ಬೋದು, ಮೆಡಿಕಲ್ ಇರ್ಬೋದು, ಪ್ಯಾರಾಮೆಡಿಕಲ್ ಇರ್ಬೋದು, ರೈತರಾಗಿರ್ಬೋದು, ಕೃಷಿಕರು ಇರ್ಬೋದು, ವ್ಯವಹಾರ ವ್ಯಾಪಾರಸ್ಥರಿರ್ಬೋದು, ಯಾರೇ ಆಗ್ಲಿ ಈ ಕೋರ್ಸ್ ಅನ್ನ ತಗೋಬಹುದು. ಯಾರಿಗೆಲ್ಲ ನಾನು ಆರೋಗ್ಯವಾಗಿರಬೇಕು, ಔಷಧಿ ರಹಿತವಾಗಿರ್ಬೇಕು, ನನ್ನ ಜೀವನದಲ್ಲಿ ಯಾವುದೇ ಒಂದು ಟೆಸ್ಟ್ ಮಾಡಿಸೋ ಒಂದು ಅವಶ್ಯಕತೆ ಬರಬಾರ್ದು, ಆ ಪ್ರಮೇಯನೇ ಬರಬಾರ್ದು ಅಂದ್ರೆ ನಿಮಗಾಗಿ ಈ ಕೋರ್ಸ್ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕನ್ನಡದಲ್ಲಿ ಇದು ನಾಲ್ಕನೇ ಬ್ಯಾಚ್. ಡೆಫಿನೆಟ್ ಆಗಿ ಸುಮಾರು ನೂರಾರು ವಿದ್ಯಾರ್ಥಿಗಳು ಒಂದು ವರ್ಷದಿಂದ ಕಾಯ್ತಾ ಇದ್ದೀರಿ ಅಂತ ಗೊತ್ತು. ಯಾಕಂದ್ರೆ ಒಂದು ವರ್ಷದಿಂದನೂ ನಾವು ಯಾವುದೇ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಅನ್ನು ಅನೌನ್ಸ್ ಮಾಡಿಲ್ಲ. ತಾವೆಲ್ಲರೂ ಇದನ್ನ ಕಾಯ್ತಾ ಇದ್ದೀರಾ ಈ ಈ ಒಂದು ಸುದ್ದಿನಿಗೋಸ್ಕರ. ಸೊ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ನ ನಿಮ್ಗೋಸ್ಕರ BasavaAcuAcademy ತಂದಿದೆ.